ನಿಗಮ ಮಂಡಳಿ ಸ್ಥಾನದ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್. ಇನ್ನೆರಡು ದಿನಗಳಲ್ಲಿ ನಿಗಮ ಮಂಡಳಿ ಪಟ್ಟಿ ಬಿಡುಗಡೆ ಆಗತ್ತೆ. ಪರಿಷತ್ ಸದಸ್ಯರ ಘೋಷಣೆ ವಿಳಂಬವಾಗಿದ್ದ ಹಿನ್ನೆಲೆಯಲ್ಲಿ ನಿಗಮ ಮಂಡಳಿ ನೇಮಕ ಪಟ್ಟಿ ಬಿಡುಗಡೆ ವಿಳಂಬ. ಸದ್ಯ ನಿನ್ನೆ ಪರಿಷತ್ ಸದಸ್ಯರ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಹೀಗಾಗಿ ಬುಧವಾರ ನಿಗಮ ಮಂಡಳಿ ಅಧ್ಯಕ್ಷರ ಪಟ್ಟಿ ಬಿಡುಗಡೆ ಆಗಲಿದೆ. ಇಪ್ಪತ್ತೈದಕ್ಕೂ ಹೆಚ್ಚು ಅಧ್ಯಕ್ಷರುಗಳ ನೇಮಕ ಬಾಕಿಯನ್ನ ಹೊಂದಿದ್ದಂತ ಪಟ್ಟಿ ಇದಾಗಿತ್ತು. ಬಹಳ ಬೇಡಿಕೆ ಇತ್ತು, ಬಹಳಷ್ಟು ಬೇಗ ಅನೌನ್ಸ್ ಮಾಡಿ ಅಧಿಕೃತವಾಗಿ ಅಂತ. ಇದೀಗ ನಿಗಮ ಮಂಡಳಿ ಸ್ಥಾನದ ಆಕಾಂಕ್ಷಿಗಳಿಗೆ ಒಂದು ಗುಡ್ ನ್ಯೂಸ್ ಸಿಗುವಂತ ಎಲ್ಲ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಇನ್ನೆರಡೇ ಎರಡು ದಿನಗಳಲ್ಲಿ ನಿಗಮ ಮಂಡಳಿ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗತ್ತೆ. ಪರಿಷತ್ ಸದಸ್ಯರ ಘೋಷಣೆ ವಿಳಂಬವಾಗಿದ್ದಂತ ಹಿನ್ನೆಲೆಯಲ್ಲಿ ನಿಗಮ ಮಂಡಳಿ ನೇಮಕ ಪಟ್ಟಿ ಕೂಡ ಬಿಡುಗಡೆ ಮಾಡುವಂಥದ್ದು ವಿಳಂಬ ಆಗಿತ್ತು. ಸದ್ಯ ನಿನ್ನೆ ಪರಿಷತ್ ಸದಸ್ಯರ ಹೆಸರು ಘೋಷಣೆ ಆಗಿದೆ. ಇನ್ನು ಉಳ್ಕೊಂಡಿರುವಂಥದ್ದು ನಿಗಮ ಮಂಡಳಿ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕಾಗಿರೋದು. ಹೀಗಾಗಿ ಎಲ್ಲವೂ ಅಂದುಕೊಂಡಂತೆ ಆದ್ರೆ ಬುಧವಾರ ನಿಗಮ ಮಂಡಳಿ ಅಧ್ಯಕ್ಷರ ಪಟ್ಟಿಯನ್ನು ಬಿಡುಗಡೆ ಮಾಡಬಹುದು ಅನ್ನೋದನ್ನ ನಿರೀಕ್ಷಿಸಲಾಗ್ತಾ ಇದೆ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಅಧ್ಯಕ್ಷರುಗಳ ನೇಮಕ ಬಾಕಿಯನ್ನ ಹೊಂದಿತ್ತು ಈ ಪಟ್ಟಿ. ಇದೀಗ ಗುಡ್ ನ್ಯೂಸ್ ಸಿಗಬಹುದಾದ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸದ್ಯದರಲ್ಲೇ ಇಪ್ಪತ್ತೈದಕ್ಕೂ ಹೆಚ್ಚು ಅಧ್ಯಕ್ಷರುಗಳ ನೇಮಕವನ್ನ ಏನು ಬಾಕಿ ಉಳಿಸ್ಕೊಂಡಿದ್ರು ಆ ಪಟ್ಟಿಯನ್ನ ಅನೌನ್ಸ್ ಮಾಡಬಹುದಾದ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬುಧವಾರ ನಿಗಮ ಮಂಡಳಿ ಅಧ್ಯಕ್ಷರ ಪಟ್ಟಿ ಬಿಡುಗಡೆ ಮಾಡಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಇದೀಗ ನಿಗಮ ಮಂಡಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ದಿನಗಳಿಂದ ಬೇಡಿಕೆ ಇತ್ತು. ಫೈನಲಿ ಒಂದು ಗುಡ್ ನ್ಯೂಸ್ ಸಿಗಬಹುದಾದ ಸಾಧ್ಯತೆಗಳಿದೆ ಹಾಗಾದ್ರೆ?
ನೀತಿ ನಿಗಮ ಮಂಡಳಿಗಳ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗಿದ್ದಂತ ನೆನೆಗುದಿಗೆ ಈಗ ಬ್ರೇಕ್ ಬೀಳುವಂತ ಸಾಧ್ಯತೆ ಇದೆ. ಅಂದ್ರೆ ಆ ಪಟ್ಟಿ ಅಂತಿಮವಾಗಿ ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಅಭ್ಯರ್ಥಿಗಳು ತಮ್ಮ ಆಕಾಂಕ್ಷೆಯನ್ನ ಕಾದಿಟ್ಟುಕೊಂಡಿದ್ರು. ಆ ಸರ್ಕಾರ ರಚನೆಯಾದ ಎರಡೂವರೆ ವರ್ಷಗಳ ಸಮೀಪವಾದರೂ ಕೂಡ ನಿಗಮ ಮಂಡಳಿಗಳ ಭರ್ತಿ ಪೂರ್ಣ ಪ್ರಮಾಣದಲ್ಲಿ ಆಗಿರಲಿಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಕೂಡ ಅವರು ವ್ಯಕ್ತಪಡಿಸಿದ್ರು. ಸರ್ಕಾರದ ಗೆಲುವಿಗೋಸ್ಕರ ಶ್ರಮವಹಿಸಿದಂತ ಕಾರ್ಯಕರ್ತರಿಗೆ ಸರಿಯಾದ ಗೌರವವನ್ನು ಕೊಡುವ ಪ್ರಾಮುಖ್ಯತೆಯನ್ನ ನೀಡುವಂತ ಪ್ರಕ್ರಿಯೆಯನ್ನ ಪಕ್ಷ ಮಾಡ್ತಾ ಇಲ್ಲ ಅಂತೇಳಿ. ಸೊ ಆ ಹಿನ್ನೆಲೆಯಲ್ಲಿ ಈಗ ನಿಗಮ ಮಂಡಳಿಗಳ ಬಾಕಿ ಉಳಿದಿರುವಂತಹ ಸ್ಥಾನಗಳಿಗೆ ಅಧ್ಯಕ್ಷರನ್ನು ನೇಮಕ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೂರ್ಣ ಪ್ರಮಾಣದಲ್ಲಿ ಆ ಪಟ್ಟಿಯನ್ನು ರಿಲೀಸ್ ಮಾಡೋದಕ್ಕೆ ಪಕ್ಷ ಉತ್ಸುಕತೆಯನ್ನು ತೋರಿದೆ. ಇನ್ನೆರಡು ದಿನಗಳಲ್ಲಿ ಈ ಪಟ್ಟಿ ಅಂತಿಮಗೊಂಡು ಅದು ಹೊರಬೀಳುವಂತ ಸಾಧ್ಯತೆ ಇದೆ. ಇದಕ್ಕೂ ಮೊದಲು ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರ ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾಮನಿರ್ದೇಶನದ ವೇಳೆ ಆಗಿದ್ದಂತಹ ಗೊಂದಲದಿಂದಾಗಿ ಈ ಪಟ್ಟಿ ಬಿಡುಗಡೆ ವಿಳಂಬವಾಗಿತ್ತು. ಕಳೆದ ಬಾರಿ ಗಣೇಶ ಚತುರ್ಥಿಗೂ ಮೊದಲೇ ಈ ಪಟ್ಟಿ ಬಿಡುಗಡೆ ಆಗ್ತದೆ ಅನ್ನುವಂಥ ನಿರೀಕ್ಷೆಯನ್ನ ಮಾಡಲಾಗಿತ್ತು. ಆದ್ರೆ ವಿಧಾನ ಪರಿಷತ್ ಸದಸ್ಯರ ನೇಮಕದ ಪಟ್ಟಿ ತಡವಾದ್ದರಿಂದಾಗಿ ಇದು ಕೂಡ ನಿಧಾನಗತಿಯನ್ನು ಹೊಂದಿಕೊಂಡಿತ್ತು. ಈಗ ಆ ವಿಚಾರದಲ್ಲಿ ಬದಲಾವಣೆಯನ್ನ ಕಂಡಿದ್ದು, ಆ ಶಾಸಕ ಅಂದ್ರೆ ಪರಿಷತ್ ಶಾಸಕರ ನೇಮಕವಾದ ಬಳಿಕ ಈ ಪಟ್ಟಿಯನ್ನು ಬಿಡುಗಡೆ ಮಾಡೋದಕ್ಕೆ ಪಕ್ಷದ ಅಧ್ಯಕ್ಷರು ಹಾಗೆ ಪಕ್ಷದ ವಲಯ ಮುಂದಾಗಿದೆ. ಎರಡು ಮೂರು ದಿನಗಳ ಒಳಗಾಗಿ ಸಂತಸದ ಸುದ್ದಿಯನ್ನ ಆಕಾಂಕ್ಷಿಗಳು ಪಡೆದುಕೊಳ್ಳಬಹುದು ಅನ್ನುವಂತಹ ಮಾಹಿತಿ ಪಕ್ಷದ ಮೂಲಗಳಿಂದ ಹೊರಬಿದ್ದಿದೆ. ನೀತಿ.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.